ಯಾಕಂದ್ರೆ
ಏನಾತ್ರಿಪ್ಪ?
ಯೋಗಿನ ರಮಸಿದ ಮುತ್ಯಾಗ ಮೂರು ಮಂದಿ ಪುಣ್ಯದ ಮಕ್ಕಳು.
ಯಾರ್ಯಾರಪ್ಪ ಅವರು?
ಮಾಯದ ಮಗ ಮಾಧುಲಿಂಗ, ತೇರವಾಡ ಮಂಗರಾಯ, ಕರ್ಣಿ ಮೃಕಾರ್ಸಿದ್ದ.
ಹೌದು, ಪುಣ್ಯದ ಮಕ್ಕಳು ಮೂರು ಮಂದಿ.
ನಾಲ್ಕು ಮಂದಿ ವರವಿನ ಮಕ್ಕಳು ಯಾರ್ಯಾರು?
ಯಾರಿಪ್ಪ?
ಅವತಾರ ಅವಧೂತ ಸಿದ್ಧ, ದೇವೇಂದ್ರ ಬಿಯಾಣ ಸಿದ್ಧ,
ಆಚಾರ್ಯಗೌಡ ಸಾಮಾನ್ಯ ಮುತ್ಯ, ಕಡಿ ಹುಟ್ಟ ಕಣ್ಣು ಮುತ್ಯ.
ಒಬ್ಬಕ್ಕಿ ಹೆಣ್ಣು ಮಗಳು ರೆಬಕಾದೇವಿ.
ಹೌದು ಹೌದು, ರೇಣುಕಾದೇವಿ.
ಅಕ್ಕಿನ ರೆಬಕಾದೇವಿನ ಎಲ್ಲಿ ಕೊಟ್ರು?
ಎಲ್ಲಿ ಕೊಟ್ಟಾರಿಪ್ಪ?
ನಡೊಟ್ಟಿ ನಾಗರಾಜಗೌಡಗೆ ಇಬ್ಬರು ಗಂಡಸ ಮಕ್ಕಳು.
ಯಾರ್ಯಾರು?
ಹೊನ್ನ ಚೌಡಾಲ ಮುತ್ಯ, ಕೃಷ್ಣಪ್ಪ ಗೌಡ.
ಹೌದು ಹೌದು.
ಆ ಹೊನ್ನ ಚೌಡಾಲ ಮುತ್ಯಾಗ ನಮ್ಮ ಮಾಯಿ ರೆಬಕಾದೇವಿನ ಕೊಟ್ರು.
ಹೌದು.
ಅಕ್ಕಿನ ಹೊಟ್ಟಿಲಿ ಆರ್ಯಣ ಸಿದ್ಧ, ಮಲಕಾರ ಸಿದ್ಧ ಇಬ್ಬರು ಮಕ್ಕಳು ಹುಟ್ಟಿದ್ರು.
ಹೌದು ಹೌದು, ಅಮೋಘ ಸಿದ್ದನ ಹೆಣ್ಣು ಮಗಳ ಮಕ್ಕಳು ಇವರೆಲ್ಲ.
ಅಮೋಘ ಸಿದ್ಧ ಮಗಳ ಮಕ್ಕಳು ಅವರಿಬ್ರು.
ಹೌದಾ?
ಹಿಂಗ ಕೀರ್ತಿ ನಮ್ಮ ಜಗತ್ತೊಳಗ ನಡೆದ.
ನಡೆದಲ್ರಿಪ್ಪ.
ಆ 21 ಮಂದಿ ಮಕ್ಕಳಾಯ್ತು, ಲಗ್ನ ಐತ್ರಿ.
ಹೌದ್ ಹೌದಾ?
ಹೊನ್ನೆ ದೇವ್ರಿಗೆ ಒಳಗ ಅದ್ರೊಳಗ ಒಬ್ಬ ಇಬ್ಬರಿಗೆ ಸನ್ಯಾಸಿ ಪಟ್ಟಾಯ್ತು.
ಆತ್ರ. ಹೌದಾ?
ಅದ್ರಾಗ ಬೆಳವಣಿಗೆ ಮಲಕಾರ್ಸಿದ್ದೊಬ್ಬ
ಏನ್ ಮಾಡ್ದ?
ಇದೇ ಬೆವರಿಗೆ ಒಳಗ ಮದುವೆ ನಡು ಹೊತ್ನ್ಯಾಗ
ಏನ್ ಕೇಳ್ತಾನ ತಾಯಿಗೆ?
ಅರುವೇನ ಜಲಮಕ ಹುಟ್ಟೇನ ಕಲ ಆಡಬ್ಯಾಡ ಹಾದಿ ಬಿಟ್ಟು ನಾರೆಲ್ಲ ಹೋಗ್ಯಾರೋ ಹಾಳಾಗಿ, ಹೋಗ್ಯಾರೋ ಹಾಳಾಗಿ. ನಾಡಿಗೌಡ ಅಮ್ಮ ನಾಡಿಗೆ ದೊಡ್ಡವ ಗೊರತದೋ ಎಲ್ಲರಿಗೆ. ಬೇಡಿದವರಿಗೆ ಬೇಕಾದ ಕೊಟ್ಟಾರ ದೊಡ್ಡದರ ಧೂಳಾಗಿ.
ಅರವಿನ ಜಲಮಕ ಹೊಟ್ಟೆಯನ ಕಾಲ ಆಡಬೇಡ ಅವರಿಗೆ. ಅರವಿನ ಜಲಮಕ ಹೊಟ್ಟೆಯನ ಕಾಲ ಆಡಬೇಡ ಅವರಿಗೆ. ಆದಿಯ ಬಿಟ್ಟು ನಡೆದವರೆಲ್ಲ ಹೋಗ್ಯಾರೋ ಹಾಳಾಗೆ, ಹೋಗ್ಯಾರೋ ಹಾಳಾಗೆ. ನಾಡಗೌಡ ಅಮ್ಮಗೆ ನಾಡಿಗೆ ದೊಡ್ಡ ಬರುತ್ತಾರೋ ಎಲ್ಲರಿಗೆ. ಬೇಡದವರಿಗೆ ಬೇಕಾದ ಕೊಟ್ಟು ದೊಡ್ಡದರ ಧೂಳಾಗೆ.
ಅರವಿನ ಜಲಮಕ ಹೊಟ್ಟೆಯನ ಕಾಲ ಆಡಬೇಡ
ಅರವಿನ ಜಲಮಕ ಹೊಟ್ಟೆಯನ ಕಾಲ ಆಡಬೇಡ ಅವರಿಗೆ.
ಹಾದಿಯ ಬಿಟ್ಟು ನಡೆದವರೆಲ್ಲ ಹೋಗ್ಯಾರ ಹಾಳಾಗಿ, ಹೋಗ್ಯಾರ ಹಾಳಾಗಿ. ನಾಡಗೌಡ ನಾಡಿಗೆ ದೊಡ್ಡವ ಗೊರತದ ಎಲ್ಲರಿಗೆ. ಬೇಡಿದವರಿಗೆ ಬೇಕಾದ ಕೊಟ್ಟ ದೊಡದರ ಧೂಳಾಗಿ.
ಅರವಿನ ಜಲಮಕ ಹೊಟ್ಟೆಯನ ಕಾಲ ಆಡಬೇಡ ಅವರಿಗೆ. ಅರವಿನ ಜಲಮಕ ಹೊಟ್ಟೆಯನ ಕಾಲ ಆಡಬೇಡ ಅವರಿಗೆ. ಆದಿಯ ಬಿಟ್ಟು ನಡೆದವರೆಲ್ಲ ಹೋಗ್ಯಾರು ಹಾಳಾಗೆ, ಹೋಗ್ಯಾರು ಹಾಳಾಗೆ. ನಾಡಗೌಡ ಅಮ್ಮಗೆ ನಾಡಿಗೆ ದೊಡ್ಡ ಬರುತ್ತದು ಎಲ್ಲರಿಗೆ. ಬೇಡದವರಿಗೆ
ಬೇಕಾದ ಕೊಟ್ಟ ದೊಡ್ಡದಾರ ಧೂಳಾಗೆ.
ಹತ್ತನೆಯ ತಾಲೂಕ ಐನಾಪುರದಾಗ ಐಶ್ವರ್ಯ ಗೌಡರಿಗೆ ಸಾಕಾಗಷ್ಟು ಸಾಲ ಕೊಟ್ಟರ ಸುತ್ತಿನ ಹಳ್ಳಿಗೆ. ಬೆಳ್ಳಿಯ ರೊಕ್ಕ ಹಾಕಿಸಿ ಇಟ್ಟರ ಎದುರಿಗೆ.
ಬೆಳ್ಳಿಯ ರೊಕ್ಕ ಹಾಕಿಸಕ್ಕ ಇಟ್ಟರು ಇದರೆಗೆ.
ಬೆಳ್ಳಿಯ ರೊಕ್ಕ ಹಾಕಿಸಿಕ್ಕ ಇಟ್ಟರ ಎದುರಿಗೆ.
ಬೆಳ್ಳಿಯ ರೊಕ್ಕ ಹಾಕಿಸಕ್ಕ ಇಟ್ಟರು ಇದರೆಗೆ.
ಬಿರುಸು ನೋಡಿ ಬೀಗತನ ಮಾಡ್ಯಾರ ಅರಕೆರೆಯರ ಮನೆಗೆ, ಅರಕೆರೆಯರ ಮನೆಗೆ. ನಾಡಗೌಡ ನಾಡಿಗೆ ದೊಡ್ಡ ಬರ್ತದ ಎಲ್ಲರಿಗೆ. ಬೇಡಿದವರಿಗೆ ಬೇಕಾದ ಕೊಟ್ಟ ದೊಡದರ ಧೂಳಾಗಿ.
ಅರವಿನ ಜಲಮ ಕಟ್ಟೆಯನ ಅಡಬೇಡ ಅವರೇಗೆ. ಅರವಿನ ಜಲಮ ಕಟ್ಟೆಯನ ಅಡಬೇಡ ಅವರೇಗೆ. ಆದಿಯ ಬೆಟ್ಟು ನಡೆದವರೆಲ್ಲ ಹೋಗ್ಯಾರು ಹಾಳಾಗೆ, ಹೋಗ್ಯಾರು ಹಾಳಾಗೆ. ನಾಡ್ಗೌಡ ಮಗಿ ನಾಡಿಗೆ ದಾಟ ಬರ್ತಾರೋ ಎಲ್ಲರಿಗೆ. ಬೇರೆದವರಿಗೆ ಬೇಕಾದ ಕೊಟ್ಟು ದುಡುದರ ಧೂಳಾಗೆ.
ಖುಷಿಲಿಂದ ಗೌಡರು ಕುದುರೆಯ ಹತ್ತಿ ಬಂದರೆ ಬೆವರಿಗೆ. ಹೆಣ್ಣು ಮಕ್ಕಳಿಗೆ ಕರ್ಕೊಂಡು ಹೋಗಲಕ ಹಬ್ಬದ ಸಲುವಾಗಿ.
ಹೆಣ್ಣು ಮಕ್ಕಳಿಗೆ ಹೆದರಿಸಿ ಕೇಳ್ತಾರೆ ಯಾರ ಹೆಚ್ಚಿಗೆ.
ಹೆಣ್ಣು ಮಕ್ಕಳಿಗೆ ಹೆದರಿಸಿ ಕೇಳ್ತಾರ ಯಾರವ ಹೆಚ್ಚಿಗೆ.
ಹೆಣ್ಣು ಮಕ್ಕಳಿಗೆ ಹೆದರಿಸಿ ಕೇಳ್ತಾರೆ ಯಾರ ಹೆಚ್ಚಿಗೆ.
ಹೆಣ್ಣು ಮಕ್ಕಳಿಗೆ ಹೆದರಿಸಿ ಕೇಳ್ತಾರ ಯಾರವ ಹೆಚ್ಚಿಗೆ.
ಹೊತ್ತಿನ ಹೆಚ್ಚ ಬೀಳಂತ ಹುಚ್ಚ ಹೇಳ್ಯಾರ ತಂದಿಗೆ, ಮಕ್ಕಳು ಹೇಳ್ಯಾರ ತಂದಿಗೆ. ನಾಡಗೌಡ ದೇಸಾಯಿ ಅಮ್ಮಾಗಿ ದೇಶಕ್ಕೆ ದೊಡ್ಡ ಬರ್ತದ ಎಲ್ಲರಿಗೆ. ಬೇಡಿದವರಿಗೆ ಬೇಕಾದ ಕೊಟ್ಟ ದುಡದರ ಧೂಳಾಗಿ.
ಅರವಿನ ಜನ ಮಗ ಹುಟ್ಟಿ ಆಡಬೇಡ ಅವರಿಗೆ. ಅರವಿನ ಜನ ಮಗ ಹುಟ್ಟಿ ಆಡಬೇಡ ಅವರಿಗೆ. ಆದಿಯ ಬಿಟ್ಟು ನಡೆದವರೆಲ್ಲ ಹೋಗ್ಯಾರು ಹಾಳಾಗೆ, ಹೋಗ್ಯಾರು ಹಾಳಾಗೆ. ನಾಡ್ಗೌಡ ಮಗಿ ನಾಡಿಗೆ ನಾಡ ಹೊರತರು ಎಲ್ಲರಿಗೆ. ಬೇಡದವರೆಗೆ ಬೇಕಾದ ಕೊಟ್ಟ ದೊಡ್ಡದರ ಧೂಳಾಗೆ.
ಮಕ್ಕಳ ಮಾತಿಗೆ ಮಾನ್ಯದ ಗೌಡರು ಮನದಾಗೆ ಸಿಟ್ಟಾಗಿ. ಕಾಲ ಬಂದಾಗ ನೋಡು ಮಂತ ಮಾತಾಡಿ ಗುಟ್ಟಾಗಿ. ಕರ್ಕೊಂಡವಾದರು ಕಳಸೆ ಇಲ್ಲ ವರ್ಷ
ಕರ್ಕೊಂಡವಾದವರು ಕೆಲಸ ಇಲ್ಲ ವರ್ಷ ಇಲ್ಲೇಗೆ.
ಕರ್ಕೊಂಡವಾದರು ಕಳಸೆ ಇಲ್ಲ ವರ್ಷ
ಕರ್ಕೊಂಡವಾದವರು ಕೆಲಸ ಇಲ್ಲ ವರ್ಷ ಇಲ್ಲೇಗೆ.
ಗಂಡರ ಚಿಂತೆ ಧರ್ಮರ ಮಕ್ಕಳು ಹಿಡದಾರು ಹಾಸಿಗೆ, ಹಿಡದಾರ ಹಾಸಿಗೆ. ನಾಡಗೌಡ, ಏ ನಾಡಗೌಡ ಮೋಗಿ ನಾಡಿಗೆ ದೊಡ್ಡ ಬರ್ತದ ಎಲ್ಲರಿಗೆ. ಬೇಡಿದವರಿಗೆ ಬೇಕಾದ ಕೊಟ್ಟ ದುಡದರ ಧೂಳಾಗಿ.
ಅರವಿನ ಜನ ಮಗ ಹುಟ್ಟಿ ಅಡಬೇಡ ಅವರಿಗೆ. ಅರವಿನ ಜನ ಮಗ ಹುಟ್ಟಿ ಅಡಬೇಡ ಅವರಿಗೆ. ಆದೇ ಬಿಟ್ಟು ನಡೆದವರೆಲ್ಲ ಹೋಗ್ಯಾರು ಹಾಳಾಗೆ, ಹೋಗ್ಯಾರು ಹಾಳಾಗೆ. ನಾಡಗೌಡ ಮಗಿನಾಡಿಗೆ ದೊಡ್ಡ ಹೊರತರು ಎಲ್ಲರಿಗೆ. ಬೇಡದವರಿಗೆ ಬೇಕಾದ ಕೊಟ್ಟು ದುಡದರ ಧೂಳಾಗೆ.
ಯಾಕಂದ್ರೆ
ಏನಾತ್ರಿಪ್ಪ?
ಯೋಗಿನ ರಮಸಿದ ಮುತ್ಯಾಗ ಮೂರು ಮಂದಿ ಪುಣ್ಯದ ಮಕ್ಕಳು.
ಯಾರ್ಯಾರಪ್ಪ ಅವರು?
ಮಾಯದ ಮಗ ಮಾಧುಲಿಂಗ, ತೇರವಾಡ ಮಂಗರಾಯ, ಕರ್ಣಿ ಮೃಕಾರ್ಸಿದ್ದ.
ಹೌದು, ಪುಣ್ಯದ ಮಕ್ಕಳು ಮೂರು ಮಂದಿ.
ನಾಲ್ಕು ಮಂದಿ ವರವಿನ ಮಕ್ಕಳು ಯಾರ್ಯಾರು?
ಯಾರಿಪ್ಪ?
ಅವತಾರ ಅವಧೂತ ಸಿದ್ಧ, ದೇವೇಂದ್ರ ಬಿಯಾಣ ಸಿದ್ಧ,
ಆಚಾರ್ಯಗೌಡ ಸ್ವಾಮಣ್ಣ ಮುತ್ಯ, ಕಡಿ ಹುಟ್ಟ ಕಣ್ಣು ಮುತ್ಯ.
ಒಬ್ಬಕ್ಕಿ ಹೆಣ್ಣು ಮಗಳು ರೆಬಕಾದೇವಿ.
ಹೌದು ಹೌದು, ರೇಣುಕಾದೇವಿ.
ಅಕ್ಕಿನ ರೆಬಕಾದೇವಿನ ಎಲ್ಲಿ ಕೊಟ್ರು?
ಎಲ್ಲಿ ಕೊಟ್ಟಾರಿಪ್ಪ?
ನಡೊಟ್ಟಿ ನಾಗರಾಜಗೌಡಗೆ ಇಬ್ಬರು ಗಂಡಸ ಮಕ್ಕಳು.
ಯಾರ್ಯಾರು?
ಹೊನ್ನ ಚೌಡಾಲ ಮುತ್ಯ, ಕೃಷ್ಣಪ್ಪ ಗೌಡ.
ಹೌದು ಹೌದು.
ಆ ಹೊನ್ನ ಚೌಡಾಲ ಮುತ್ಯಾಗ ನಮ್ಮ ಮಾಯಿ ರೆಬಕಾದೇವಿನ ಕೊಟ್ರು.
ಹೌದು.
ಅಕ್ಕಿನ ಹೊಟ್ಟಿಲಿ ಆರ್ಯಣ ಸಿದ್ಧ, ಮಲಕಾರ ಸಿದ್ಧ ಇಬ್ಬರು ಮಕ್ಕಳು ಹುಟ್ಟಿದ್ರು.
ಹೌದು ಹೌದು, ಅಮೋಘ ಸಿದ್ದನ ಹೆಣ್ಣು ಮಗಳ ಮಕ್ಕಳು ಇವರೆಲ್ಲ.
ಅಮೋಘಿಸಿದ ಮಗಳ ಮಕ್ಕಳು ಅವರಿಬ್ರು.
ಹೌದಾ?
ಹಿಂಗ ಕೀರ್ತಿ ನಮ್ಮ ಜಗತ್ತೊಳಗ ನಡೆದ.
ನಡೆದಲ್ರಿಪ್ಪ.
ಆ 21 ಮಂದಿ ಮಕ್ಕಳಾಯ್ತು, ಲಗ್ನ ಐತ್ರಿ.
ಹೌದ್ ಹೌದಾ?
ಒಂದೇ ದೇವರಿಗೆ ಒಳಗ.
ಆತ್ರ.
ಅದ್ರೊಳಗ ಒಬ್ಬವ ಇಬ್ಬರಿಗೆ ಸನ್ಯಾಸಿ ಪಟ್ಟಾಯ್ತು.
ಹೌದಾ?
ಅದ್ರಾಗ ಬೆಳವಣಿಗೆ ಮಲಕಾರ್ಸಿದ್ದೊಬ್ಬವ.
ಏನ್ ಮಾಡ್ದ?
ಇದೇ ಬೆವರಿಗೆ ಒಳಗ ಮದುವೆ ನಡು ಹೊತ್ನ್ಯಾಗ
ಏನ್ ಕೇಳ್ತಾನ ತಾಯಿಗೆ?
ಹಳ್ಳಿ ವಿಠ್ಠಲ ಗೌಡನ ಮಗಳ ಸಂಘ ಬಂದು ಬಗಲ ಕೂತಾಳ.
ಹೌದ್, ಮೈ ತುಂಬಾ ಅರಿಶಿನ ಹಚ್ಚಾರ, ಕೈಯಾಗ ಕಂಕಣ ಕಟ್ಟ್ಯಾರ, ಹಣಿ ಮ್ಯಾಗ ಬಾಸಿಂಗ್ ಕಟ್ಟ್ಯಾರ.
ಅಕ್ಕಿ ಕಾಳು ಒಗದು ಬಿಟ್ರೆ ಮಾತು ಮುಗಿದು ಹೋಗಿದ್ರೆ ಕೊಳ್ಳಾಗ ತಾಳಿ ಕಟ್ಟಿ ಅಕ್ಕಿ ಕಾಳು ಒಗದ್ರ
ಮದುವೆ ಮುಗಿದು ಹೊಕ್ಕಿತ್ತು.
ಅವಾಗ
ಏನ್ ಕೇಳ್ತಾನ?
ಮಲಕಾಸಿದಕ್ಕೆ ಏನತ್ರಿ?
ಬೆಳ್ಳುಂಡಿಗೆ ಮಲಕಾರ್ಸಿದ್ದ ಅವ್ರ ಅವ್ವ ಸ್ವಾಂಬಾಯಿ ಕೇಳ್ತಾನ.
ಬೆಳವಣಿಗೆ ಮಲಕಾರ್ಸಿದ್ದ, ಉಮರಿ ಮಲಕಾರ್ಸಿದ್ದ ಅಲ್ಲ, ಬೆಳವಣಿಗೆ ಮಲಕಾರ್ಸಿದ ಕೇಳ್ದ.
ಏನತ್ತ?
ಯವ್ವ ಏನ್ ಮಾಡಕತ್ಯಾರ ಇಲ್ಲ ಅಂತ ಕೇಳ್ದ.
ಏನ್ ಹೇಳ್ತಾ ತಾಯಿ?
ತಾಯಿ ಇದ್ದ ಕೇಳತ್ತ, ನನ್ನಂತ ಹೆಣ್ಣಿನ ಜೋಡಿ ನಿನ್ನ ಮದುವೆ ಮಾಡ್ಲಕತ್ಯಾರ,
ಏನಂತ ಸ್ವಾಂಬಾಯಿ? ನಿನ್ನ ಪ್ರಪಂಚದ ಪಟ್ಟಗಟ್ಟಾಕತ್ಯಾರ ಅಂತ ಹೇಳಿಲ್ ತಾಯಿ.
ತಾಯಿ ಹೇಳಣೆ ಅವ್ನ ಹೊರ ಸಂಜೆ ಆಯ್ತ್ರಿ.
ಏನಂತಾನ?
ಅವಂದ ಈ ಜಗತ್ತೊಳಗಿರ್ತಕ್ಕಂಥ ಎಲ್ಲ ಹೆಣ್ಣು ಮಕ್ಕಳು
ಏನತ್ತ? ಏನೋ ಜಗತ್ತಿನಲ್ಲಿರ್ತಕ್ಕಂಥ ಅಕ್ಕ ತಂಗಿಯರ್ನ ತಾಯಿ ದೇವ್ರನ್ನ
ಎಲ್ಲಾರು ನನ್ನ ತಾಯಿ ತಂದೆ ಅಂತ ತಿಳಿದೇನೆ, ನಮ್ಮ ಅಕ್ಕ ತಂಗಿ ಅಂತ ತಿಳಿದೇನೆ.
ಹಾ ಹಾ ಹೌದು.
ಆ ಮತ್ತೊಂದು ಹೆಣ್ಣಿನ ಜೋಡಿ ನಾ ಮದುವೆಯಾಗಿ ಸಂಸಾರ ಮಾಡಾಗಲ್ಲ ತಿಳ್ಕೊಂಡು
ಕೈಯೊಳಗಿನ ಕಂಕಣ ಹಣಿ ಮ್ಯಾಗಿನ ಬಾಸಿಂಗ ಹರಿದು ಹೋಗುದು.
ಅವ ಓಡ್ಕೋತ ಹೋಗ್ಬಿಟ್ಟ, ಹಂದ್ರದಾಗನೆ ಬಿಟ್ಟು ಓಡಿ ಹೋಗ್ಬಿಟ್ಟ.
ಎಲ್ಲಿ ಹೋಗಿ ಕುಂದಿರ್ತಾನ?
ಅವ ಎಲ್ಲಿಗೆ ಬಂದ?
ಇದೇ ಸಾಂಗ್ಲಿ ಜಿಲ್ಲಾ ಜತ್ತ ತಾಲೂಕು ಬೋರ್ಗಿ ಮಲ್ಲನಗೌಡನ
ಬೋರ್ಗಿ ಮಲ್ಲನಗೌಡ ಮನ್ಯಾಗ ಹೋಗಿ ಆರಿ ನಾಳೆಗೆ ದುಡ್ದ.
ಗಾಣ ಹೊಡೆದತ್ತ ಎಷ್ಟೋ ವರ್ಷಗಳ ಕಾಲ.
ಎಷ್ಟೋ ವರ್ಷಗಳ ಕಾಲ ಗಾಣ ಹೊಡೆದ.
ಹೌದು. ಹಲೋ
ಹಲ
ಬಿಡ, ತೆಗಿಯ ನನ್ನ ಮೊಬೈಲ್. ಹಲೋ, ಏನಾತು?
ಅವಾಗ ಅವಾಗ ಬೋರ್ಗಿ ಮಲ್ಲನಗೌಡನ ಮನ್ಯಾಗ
ಶ್ರೀಮಂತಿಕೆ ಮತ್ತು ಗಾಣ ಹೊಡೆದ್ ನೋಡ್ರಿ ಬೆಳವಣಿಗೆ ಮಲಕಾರಿಸಿದ್ದ.
ಬೆಳವಣಿಗೆ ಮಲಕಾರ್ಸಿದ ಎಂದ ಗಾಣ ಹೊಡಕ ಚಾಲೂ ಮಾಡುವ.
ಏನಾತು?
ಬೆಳವಣಿಗೆ ಮಲಕಾರ್ಸಿದ ಆಲ್ಗುಣದಿಂದ ಆ ಮಲ್ಲನಗೌಡರ ಮನೆಗೆ ಶ್ರೀಮಂತಿಗೆ ಬಂದು ಬಿಡ್ತ್ರಿ.
ಹಾ ಹಾ ಹಾಲು ಉಕ್ಕೇರ್ದಂಗ ಉಕ್ಕೇರ್ತ ಮನಿ.
ಅವಾಗ ಮಲ್ಲನಗೌಡಗ ಒಬ್ಬ ಗಂಡಸ ಮಗ ಇದ್ದ.
ಏನ್ ಮಾಡ್ತಾನ ಮಲ್ಲನಗೌಡ?
ಆ ಮಲ್ಲನಗೌಡ ಅಂದ, ಈ ಪೂಜಾರಿ ನನ್ನ ಮನೆಯಾಗ ಬಂದು ಎಂದ ದುಡಿಯಾಕ ಹತ್ಯಾನ,
ಏನತ್ತ? ಇವನು ಕಾಲ್ಗುಣದಿಂದ ನನಗೂ ಸಾಕಷ್ಟು ಸಿರಿತನ ಬಂದದ, ಚಲೋದಾಗ್ಯ ನನ್ನ ಮನಿತನಕ.
ನನಗೆ ಚಲೋ ಆಗ್ಯದ, ನನ್ನ ಮಗನ ಜೋಡಿ ಒಂದೊಬ್ಬ ಲಗ್ನ ಮಾಡಿ ಬಿಡ್ಬೇಕಂದ.
ಹಾ ಹೌದ್. ಯಾರು? ಹಳ್ಳಿ ವಿಠ್ಠಲಗೌಡ,
ಹಳ್ಳಿ ವಿಠಲಗೌಡ
ಬೋರ್ಗಿ ಮಲ್ಲನಗೌಡ.
ಬೋರ್ಗಿ ಮಲ್ಲನಗೌಡ ಅಂದ್ಗಣನೆ
ಏನಾಗ್ತದ?
ಅವಾಗ ಏನಾಯ್ತು ಗಬ್ರಿ ಏನಾಯ್ತಂದ್ರ,
ಏನಂತಾನ ಬಲಕಾರಿಸಿದ್ದ?
ಅವಾಗ ಮಲಕಾಸಿದ ಏನತ್ರಿ?
ಏನತ್ತ?
ಆ ಮಲಕಾಸಿದ ಯಾರಿಗೆ ಹೇಳ?
ಯಾರು ಹೇಳ್ತಾನ್ರಿಪ್ಪ? ಬೋರ್ಗಿ ಮಲ್ಲನಗೌಡ ಹೇಳ್ತಾನ.
ಬೋರ್ಗಿ ಮಲ್ಲನಗೌಡ ಬಂದು ಮದುವೆ ಮಾಡ್ತೀನಿ ಅಂದಗಣಿ ಹೇಳ್ದ.
ಏನಂತ ಹೇಳ್ತಾನ?
ಗೌಡ, ಅದೇ ಮದ್ವೆ ಸಂಬಂಧಾಗೆ ಮನಿ ಬಿಟ್ಟು ಬಂದೀನಿ,
ಏ ಗೌಡ, ಮತ್ ನೀನು ಮದುವೆ ಮಾಡಕ್ ನಿಂತಿಯಲ್ಲೋ ಗೌಡ ನಂದತ್ತ.
ಆ ಮದುವೆ ಸುದ್ದಿ ಮತ್ತ ನನಗ ಅದನ್ನೇ ತೆಗೆದು ತಿಳ್ಕೊಂಡು ಅವನ ಮನಿ ಬಿಟ್ಟು ಹೋಗ್ಬಿಟ್ಟ.
ಹೌದ್. ಎಲ್ಲಿ ಹೊಕ್ಕಾನ?
ನಡ್ಕೋತ ನಡ್ಕೋತ ಎಲ್ಲಿಗೆ ಬಂದ?
ಎಲ್ಲಿ ಬರ್ತಾನ್ರಿಪ್ಪ?
ಈ ಸದ್ಯ
ಎಲ್ಲಿ? ಬೆಳ್ಳುಂಡಿಗೆ ಹಳದ ಗವಿ ಹೊಡೆದು ತಪ್ಪ ಮಾಡ.
ಬೆಳ್ಳಂಡಿಗೆ ಹಳದ ಗವಿ ಹೊಡತ್ತ ತಪವನ್ನು ಮಾಡ್ಯಾನ.
ಹೌದು.
ಅಲ್ಲಿ ಹೋಗಿ ಕೆಸಿಂದ ಅವನು ಏನು ನಾಲ್ಕು ಮಂದಿ ಒಳಗ
ಅರಿಶಿನ ಹಚ್ಚುವಂದ್ ಏನು ಕೂತಿಲ್ಲ ಅವನು ಬಗಲಾಗ.
ಅವ ಹಳ್ಳಿ ವಿಠಲಗೌಡ ಮಗ ಸಂಘವನು ಅಲ್ಲಿಗೆ ಹೋದತ್ರಿ ಬೆನ್ನತ್ತಿ.
ಹೌದ್, ಗವಿ ಮುಂದೆ ಹೋಗಿ ತಪ್ಪ ಮಾಡಿಲ್ಲ ಆಕಿನು.
ನಾನ್ ನಿನ್ನ ಪತಿ ದೇವ ತಿಳ್ಕೊಂಡು ನಿನ್ನೆ ತಿಳ್ಕೊಂಡಿನಿ, ನನಗ ಪತಿ ಅಂತ ಸ್ವೀಕಾರ ಮಾಡನು.
ಏನಂತಾನ?
ಅವಂದ, ನಿನ್ನ ಪತಿ ಅಂತ ನಿನಗ ನಾ ಪತಿ ಅಲ್ಲ, ನೀ ನನ್ನ ಸತಿ ಅಲ್ಲ.
ಏನತ್ತ? ಅಲ್ಲ ಅಲ್ಲ,
ಯಾವಾಗ ನನ್ನ ಜೋಡಿ ಕೂತು ನೀನು
ಅರಿಶಿನ ಹಚ್ಚುವಂದಿ ಅಂದ ಬಳಕ
ನನ್ನ ಪಾದತ್ತೊಳಗೆ ನಿನಗ ಯಾಗಿರ್ಲ ತಿಳ್ಕೊಂಡು ಸೂರ್ಯಚಂದ್ರರವರೆಗೆ ನೆಲಗಂಗಿ ಹರಿವರೆಗೆ
ಜಾಗ ಕೊಡ್ತಾ ನನ್ನ ಜೋಡಿ ಕೂತ ಅರಿಶಿನ ಹಚ್ಕೊಂಡಿ ಅಂದ್ರ
ನಿನ್ನ ಕೂನ ಉಳಿಸ್ತ ತಿಳ್ಕೊಂಡು ಬೆಳ್ಳಿನ ಮಲಕಾಸಿದಿ ಸದ್ಯ ಕಲಿಯುಗದೊಳಗ ಮಡದಿ ದಂಡಿ ಕಟ್ಟಿ ಆಡ್ತಾನೆ ಈ ಸದ್ಯ ಕಲಿಯುಗದಾಗ.
ಏನ್ ಮಾಡ್ತಾ? ಹೌದ್, ಹೆಂಡತಿ ದಂಡಿ ಕಟ್ಟಿ ಬೈಯುಡಿಗೆ ಮಲಕಾರ್ಸಿದ್ದ ಆಡ್ತಾನ.
ಕಾಸ ಇದೇ ಉಮದೀರ ಮಲಕಾಸಿದ್ದ
ತಂಗಿ ಗುಬ್ಬಿಯವರ ದಂಡಿ ಕಟ್ಟಿ.
ತಂಗಿಗೆ ಮಾತು ಕೊಟ್ಟ ಪ್ರಕಾರವಾಗಿ ತಂಗಿ ದಂಡಿ ಕಟ್ಟಿ ಮಲಕಾಸಿದ್ದಾರ್ತಾನ, ಮಡದಿ ದಂಡಿ ಕಟ್ಟಿ ಬೆಳ್ಳುಂಡಿಗೆ ಮಲಕಾಸಿದ್ದಾರ್ತಾನ.
ಹೌದಾ? ಹೌದು, ಶುದ್ಧರು ಶುದ್ಧೋಟಿಗಿದು
ಸಿದ್ಧರ ಸಿದ್ಧಾಟಿಗೆ ಸದ್ಯ ಕಲಿಯುಗದಾಗ ನಡೆದದ.
ನಡೆದ. ಇದೇ ಪ್ರಕಾರವಾಗಿ ಜೈನಾಪುರ ಗೌಡ್ರು
ಜೈನಾಪುರ ಗೌಡಿಗೆ ಎಂತ ಶ್ರೀಮಂತಿಗಿತ್ತು, ರೊಕ್ಕ ರೂಪಾಯಿ ಬೆಳ್ಳಿ ಬಂಗಾರ ಅಟ್ಟೈಶ್ವರ್ಯ ಶ್ರೀಮಂತಿಗಿತ್ತು.
ಎಂತಾದ್ರಿಪ್ಪ ಸಾಕಟ್ಟು ಕೊಟ್ಟಿದ್ದು ದೇವ್ರ.
ಅವಾಗ ಹೊನ್ನಿ ಬೇವರಿಗೆ ಧರ್ಮರ ಮನೆಗೆ ಬೇಗತನ ಮಾಡಿದ್ರು.
ಹೌದಾ?
ಅವಾಗ ಹಬ್ಬದ ಸಂಬಂಧ ಹೆಣ್ಮಕ್ಳ ತಮ್ಮ ಹೆಣ್ಮಕ್ಳ ಕರ್ಕೊಂಡು ಹೊಂಟ್ರಂತ ಗೌಡ್ರು
ಏನ್ ಕೇಳ್ತಾರ ತಮ್ಮನಿ ಮಕ್ಕಳಿಗೆ, ಹೆಣ್ಣು ಮಕ್ಕಳಿಗೆ ಗೌಡ್ರು?
ಎತ್ತಿನ ಗಾಡಿ ಕರ್ಕೊಂಡು ಹೋಗಾಕ ಕೇಳಿದ್ರತ್ತ,
ಏನ್ ಕೇಳ್ತಾರ ಜೈನಾಪುರ ಗೌಡ್ರು?
ನಾವ್ ಹೆಚ್ಚಿಗೋ ನಿಮ್ಮ ಧರ್ಮರ ಹೆಚ್ಚಿಗೆ ಅಂತ ಕೇಳಿದ್ರಿ ಹೆಣ್ಣು ಮಕ್ಕಳು.
ಹಾ ಹಾ, ನಿಮ್ಮ ಧರ್ಮರರ ಹೆಗಳಿಗೊಂದು ಹೊರ ಕಂಬಳಿ ಹಣಿ ತುಂಬ ಬಂಡಾರ ಚೀಲ ಬಡ್ಕೊಂಡ್ ಅಡ್ಡಾಡ್ತಾವು. ಅವಕ್ಕ
ತುಂಬಾ ಭಂಡಾರ ಬೇಕು ಅಡ್ಡಾಡ್ತಾವ ಮನಿ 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 ಬೇಡ್ಕೊತ.
ನಾವರ ಏಳು ಹಳ್ಳಿ ಗೌಡ್ರು.
ನಮ್ಮ ಮನಿ ಒಳಗ ಸಾಕಷ್ಟು ಶ್ರೀಮಂತಿಕದ, ಏ ನಾವ್ ಹೆಚ್ಚಿನವರು ನಿಮ್ಮ.
ಹೌದ, ಗಂಡದೇವ್ರ ಹೆಚ್ಚಿಗು.
ಅವಾಗ ಅವ್ರ ಹೆಣ್ಣು ಮಕ್ಕಳು ಅಂದ್ರತ್ತ, ಯಪ್ಪ ನಮ್ಮ ಮಾಳೆಗಳು ಒಂದೇ ದಿನದಾಗ ಬಿತ್ತಿ ಒಂದೇ ದಿನದಾಗ ಬೆಳಿತಾರ,
ಏನತ್ತ? ಯಪ್ಪ ಯಪ್ಪ, ಹೌದು, ಕಂಡ ಕನಸು ಹೇಳ್ತಾರ,
ಕಂಡ ಕನಸು ಹೇಳ್ತಾರ, ಉಂಡು ಊಟ ಹೇಳ್ತಾರ, ಕೈಲಾಸರಿಗೆ ಸುದ್ದಿ ಹೇಳ್ತಾರ.
ಮುಂದಾಗುದು ಹಿಂದಾಗುದು ಹಿಂದೆ ಇಲ್ಲಿ ಕುತ್ತೆ ಹೇಳ್ತಾರಪ್ಪ.
ನಿನ್ನ ಶ್ರೀಮಂತಿಗೆ ನಮ್ಮ ಮಾರಾಗಳ ಒಂದು ಎಡಗಾಲಿನ ಕಿಮ್ಮತ್ತಾಗಂಗಿಲ್ಲ, ನಮ್ಮ ಗಂಡ ದೇವರೇ ಹೆಚ್ಚಿಗೆ ಅಂತ ಹೇಳಿದ್ರಿ ಅವ್ರ ಮನಿ ಹೆಣ್ಣು ಮಕ್ಕಳು.
ಹೌದು, ನಮ್ಮ ಗಂಡದೇರೇ ಹೆಚ್ಚ. ಹೌದು, ಏನಂತಾರ ಅದಕ್ಕೆ ಜೈನಾಪುರ ಗೌಡ್ರು?
ಅವಾಗ ಜೈನಾಪುರ ಗೌಡ್ರ ಅಂದ್ರತ್ತ, ನಿಮ್ಮನ್ನ ಕರ್ಕೊಂಡು ಹೊಂಟೆ ಹೊಳ್ಳಿ ನಿಮ್ಮ ಗಂಡ ಮನೆಗೆ ಕಳ್ಸಂಗಿಲ್ಲ,
ಏನತ್ತ? ಹೌದು, ಬರ್ತಾರ ಕರೀಲಾಕ ಅವಾಗ ನಿಮ್ ಗಂಡದೇರು.
ನಿಮ್ಮ ಗಂಡ ದೇವರು ಬಂದ್ರ ಅವಾಗ ನಿಮ್ಮ ಧರ್ಮರ ತಾಕತ್ತು ನೋಡ್ತೇವೆ ಕೂತ್ರಿ.
ಹೌದು ಹೌದಾ?
ಅವಾಗ ಒಂದ್ ವರ್ಷ ಆಯ್ತು ಕರ್ಕೊಂಡು ಹೋದ್ರೆ ಕಳ್ಸಲಿಲ್ಲ.
ಏನ್ ಕರೀಲಾಕ ಹೋದ್ರು ನೋಡು,
ಕರ್ಲಾಕ್ ಹೋದ್ರೆ ಹೆಂಡ್ರಿಗೆ ಮುತ್ತೆ ಮುಮ್ಮೆಟ್ಟಿ ಗುಡಿಮೆ ಮುತ್ತೆ ಹೇಳಿಲ್ಲ, ನಾಲ್ಕು ಮಂದಿ ಅಪ್ಪದೇರಿಗೆ ಹೇಳಿಲ್ಲ.
ಹೇಳಿಲ್ಲ ಹೇಳಿಲ್ಲ. ಹೋದ್ರು ಸಾಲ್ ದೊಡ್ಡ ಸಿದ್ಧಾರ್ಥನಿ ಮಳಗಾಲ ಸಿದ್ಧ ಅದೆಲ್ಲ.
ಸಾರ್ ಸಿದ್ಧ, ಅತ್ತಣಿ ಮನಗ ಸಿದ್ಧ, ಮರಬ ಸಿದ್ಧ, ಬಡಚಿ ನಾಗಪ್ಪಡಿಯ
ತಮ್ಮ ಹೆಂಡನ್ನ ಕರೀಲಾಕ ಹೋದ್ರ ಆಗಿನ ಕಾಲಕ್ಕೆ ಜೈನಾಪುರಕ
ಜೈನಾಪುರಕ್ಕೆ ಹೋದ್ರು. ಆ ಗೌಡ್ರ ಅಂತ ಬಂದು ಬ್ಯಾಟ್ಗಳು ಸಿಕ್ಕು ನೋಡಿ ಇವಾಗ ಅಂದ್ರೆ ಗೌಡ್ರು.
ಏನಂತಾರ ಗೌಡ್ರು? ಹಾ ಹಾ, ಇವತ್ತು
ಅವಾಗ ತಮ್ಮ ಮನೆಯಾಗಿನ ದಾಸಿಗೆ ಹೇಳಿದ್ರಂತವ್ರು, ಈ ಮಹಾರಾಜನ ಮನೆಗೆ ಬಂದಾರ ನೋಡು,
ಏನಂತ ಹೇಳ್ತಾರಿಪ್ಪ? ಬಾಳ ಸಿದ್ಧ ಪುರುಷರತ್ತ ಹೇಳ್ಯಾರ,
ಬಾ ಕಣ್ ಕನಸು ಹೇಳ್ತಾರ, ಉಂಡು ಊಟ ಹೇಳ್ತಾರ,
ಬಾಳ ಹೇಳ್ಯಾರ ಇವ್ರದು.
ಇವ್ರು ತಪ್ಪಾಗ್ಯದ ಅನ್ಬೇಕು ನೋಡಿ, ಹಂಗ ಮಾಡಿ ಇವ್ರಿಗೆ ಕೆಲಸ ನೋಡ್ರಿ.
ನಮ್ಮ ಮನೆ ಬಿಟ್ಟು ಓಡ್ಬೇಕು ಇವ್ರು ಪೂಜಾರಿಗಳು ಇವತ್ತ.
ಹಂಗ ಮಾಡ್ಬೇಕಂತ ಮನೆ ಒಳಗಿನ ದಾಸಿಗೆ ಹೇಳಿ ಊರ ಗೌಡ್ರು ಚೌಡಿ ಹೋಗಿ ಕೂತ್ರು.
ಹೌದಾ?
ಅವಾಗ ಸಾದೋಡಿಸಿದ ಜಳಕಕ್ಕೆ ಹೋದ್ರಿದ್ರಿ.
ಯಾರೋ ಕೈಯೊಳಗಿನ ದಾಸಿ
ಮನೆಯೊಳಗಿನ ದಾಸಿ ಸಾದೋಡಿಸಿದ್ದ ಜಳಕಕ್ಕೆ ಹೋಗಿ ಜಳಕದ ಕೋಲ ಕೂತ.
ಎಂತ ನೀರು ಸುರುತಾಳ?
ಮಗ್ಗದ ಸಳಮಳ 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 ಹೋದಾತಿದ್ದು ನೀರ.
ಕುದಿತಿದ್ದ ನೀರು, ಕುದಿಯುವಂತ ನೀರು ಜಳಕಕ್ಕೆ.
ಕುದಿಯುವಂತ ನೀರಿಗೆ ಕಟ್ಟಿಗೆ ಕಟ್ಟಿ ಇಕ್ಕಡಿಕೆ ಮಾಡಿ ಅವ್ರ ತಲೆ ಮ್ಯಾಗ ಸುರಿ ಬಿಟ್ಟಡ್ರಿ.
ಹೌದ್, ಏನ್ ಮಾಡ್ತಾನ ಸಾಲ ದೊಡ್ಡಿ ಸಿದ್ಧ?
ಸಾಲ ನೋಡಿ ಸಿದ್ಧಗ ಉರುಪ ತಾಳದಾಗ್ಲಿಲ್ಲ.
ಏನ್ ಮಾಡ್ತಾನ?
ಮತ್ತನೇ ಮಾಯ ಓಡಕ ಚಾಲು ಮಾಡುವ.
ಹೌದಾ?
ಅವಾಗ ಮುಮ್ಮೆಟ್ಟು ಗುಡಿನೇ ನಮ್ಮ ಅಪ್ಪ ಅಮೋಘ ಸಿದ್ಧ ಮತ್ತೆ ಗುರು ಸಂಜೆನ ಆಯ್ತು.
ಏನ್ ಮಾಡ್ತಾನ ಮೋಕ್ಷದ ಮುತ್ಯ?
ಅಮೋಘ ಸಿದ್ಧ ಮತ್ತೆ ಬುತ್ತ ಸಿದ್ಧ ಬದ್ರದ, ಏ ಬುತ್ತ ಸಿದ್ಧ,
ಏನಂತಾನ? ಭೂತಾಳ ಸಿದ್ಧ,
ಧರ್ಮಕ್ಕೆ ಧಕ್ಕೆ ಬಂದದ, ಭಂಡಾರಕ್ಕೆ ಬಟ್ಟ ಬಂದೈತಿ, ಜಾರಿಗೆ ಧಕ್ಕೆ ಬಂದೈತಪ್ಪ ಬುತ್ತ ಸಿದ್ಧ.
ಆಹಾ, ಈಗಿಂದೀಗ ಹೋಗಿ
ಈಗಿಂದೀಗೆ ಜೈನಾಪುರಕ್ಕೆ ಹೋಗಿ ಆ ಧರ್ಮದ ಬಂಧನ ಬಿಡಿಸಿ ಬಂದ ಅಮೋಘ ಸಿದ್ಧ ಮುತ್ಯ.
ಆಹಾ, ಹೌದ್, ಹೋದ್ ನೋಡು ಭೂತಾಳ ಸಿದ್ಧ.
ಅವಾಗ ಅಪ್ಪನ ಮಾತು ಕೇಳಿ ಬುತ್ತ ಸಿದ್ಧ
ಏನ್ ಮಾಡ್ತಾನ?
ಎರಡನೇದವನು ಒದರಿದ್ರಿ, ಮೊದಲೇದ ಓಡ್ ಹೋಗ್ಯಂತ ಖುಷಿ ಆಯ್ತಕಿಗೆ.
ಅತನಿ ಮಳಗಾಲ ಸಿದ್ಧನ ರೂಪ ತೊಟ್ಟು ಹೋಗಿ ಕೂತ ಜಳಕಕ್ಕೆ ಭೂತಾಳ.
ಎರಡನೇದವನು ಹತ್ತನೇ ಮಲಗಾಲ ಸಿದ್ಧ ಹೋಗಿ
ಆ ಜಳಕಕ್ಕೆ ಕೂತ್ ನೋಡು,
ಜಳಕಕ್ಕ ಕುತ್ತಾನೆ ತಿಳ್ಕೊಂಡು ಬುತ್ತಾಸಿದನೇ ಮಳಗಾಲ್ಸಿದನೇ ವೇಷ ಹಾಕಿ ಜಳಕದ ಕೋಣಿ ಹೋಗಿ ಕೂತ ಸುಡು ನೀರು ಸುರ್ಲಾಕ ಚಾಲೂ ಮಾಡಿದಕ್ಕೆ ಒಂದ್ ಹಂಡೆ ಸುರಿದ್ರು, ಎರಡ್ ಹಂಡೆ ಸುರಿದ್ರು, ಮೂರ್ ಹಂಡೆ ಸುರಿದ್ರು.
ಜಳಕಕ್ಕೆ ಕೂತ ಹೋಗಿ ಏನ್ ಮಾಡ್ತಾ? ಸಾಕಷ್ಟು ಸುಡು ಸುಡು ನೀರು ಸುರುತ್ತಾಳ.
ಆದ್ರೆ ಬುತ್ತಾಸಿದ್ದ ಕೈ ಹೆಚ್ಚು ಗಡ್ಡ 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 ಇಟ್ಟು ನೀರು ಕುಡಿದು ಬಿಟ್ಟನ್ರಿ.
ಹೌದ್, ಇನ್ನ ಬೇಕು ನೀರತ್ತ ಭೂತ.
ಅವಾಗ ನೀರು ಖಾಲಿ ಆದು, ನೀರು ಖಾಲಿ ಆದು ಅಂದ್ರಿ.
ಏನಾತು? ಹೌದಾ?
ಅವಾಗ ತಮ್ಮ ಬುತ್ತಾಸಿದ್ದ ಇನ್ನ ಬೇಕಾಗ ನನಗೆ ನೀರಳಿಕೆ ಇನ್ನ ಹರಲ್ದಾಗ್ಯದಂದ.
ಹೌದ್, ಇನ್ನ ಬೇಕು ನೀರ.
ಅವಾಗ ನೀರು ಖಾಲಿ ಆಗಿ ಒಂದ್ ಕಡೆ ಬುತ್ತಾಸಿದ ಸಿಟ್ಟು ಬತ್ತು, ಜುಟ್ಟ ಹಿಡಿದು ಜಾರ್ಸಿ ಮನ್ಯಾಗಿಂದ ಒಗದು ಬಿಟ್ಟ.
ಏನ್ ಮಾಡ್ತಾನ?
ನಡು ಊರಾಗ ಬಂದು ಬಿದ್ದು ನೋಡ್ರಿ ಸೊಂಟ ಮುರ್ಕೊಂಡು.
ಹೌದ್ ಹೌದು.
ಅವಾಗ ಗೌಡ್ರಂದ್ರು, ನಮ್ಮ ಮನೆ ಲಕ್ಷ್ಮಿ ಸೊಂಟನೇ ಮುರಿತಪ್ಪ ಅಂದ್ರ ಅವರು.
ಹಾ, ನಮ್ಮ ಮನ್ಯಾಗಿನ ದಾಸಿ ಇಲ್ಲಾಕ್ ಬಂದು ಬಿದ್ದಾಳ.
ನಮ್ಮ ಮನೆಗಿನ ದಾಸಿಲಿ ಬಂದು ಬಿದ್ದ ಘಾತ ತಿಳ್ಕೊಂಡು ಗೌಡ್ರ ಮನೆಗೆ ಬಂದು ಧರ್ಮರ ಮುಂದ ಅಡ್ಡ ಬಿದ್ರತ್ರಿ.
ಹೌದ್, ಏನಂತಾರ?
ಯಪ್ಪ, ನೀವು ಕಣ್ಣು ಕಣ್ಣು ಸೇರಿದ್ದೆ ಕರೆಯದ, ಉಂಡು ಊಟ ಹೇಳಿದ್ದೆ ಕರೆಯದ,
ಹಾ, ಹೌದು, ನೀವು ಸಿದ್ಧ ಪುರುಷ ಇದ್ದಿದ್ದ ಸತ್ಯದ.
ಹುಟ್ಟು ಬಂಜರಿಗೆ ತೊಟ್ಟಲ ಭಾಷೆ ಕೊಟ್ಟಿದ್ದೆ ಕರೆಯದ, ನೀವು ಅಂದಿದ್ದೆ ಕರೆಯಪ್ಪ, ನಿಮಗ ಧರ್ಮರಿಗೆ ಕಾಡಿದ ನಮ್ಮ ತಪ್ಪಾಗ್ಯದಂತ ಕಾಲ್ ಹಿಡ್ಕೊಂಡ್ರು.
ಹಾ ಹಾ, ಹೌದು, ಏನ್ ಮಾಡ್ತಾರ ಧರ್ಮರು?
ಅವಾಗ ಬುತ್ತಾಸಿದ್ದ ನಾಲ್ಕು ಮಂದಿ ಧರ್ಮ ಶ್ರಾಪ ಕೊಟ್ಟಾರಿ.
ಏನತ್ ಕೊಟ್ಟಾರ?
ಯಾವಾಗ ನೀ ಧರ್ಮರಿಗೆ ಕಾಡಿದ್ದಿ ಅಂದ್ರ
ಹಾ ಹಾ, ಕಾಡೀರಿ ಅಂದ್ರ
ಕೊಟ್ಟಿನ ಕೊಟ್ಟಲ್ಲೇ ಆಗ್ಲಿ, ಇಟ್ಟಿದ್ದಿಟ್ಟಲ್ಲೇ ಆಗ್ಲಿ, 15 ಅಂಕಣ ಮನೆ ತಿಳ್ಕೊಂಡ ಅಂಕಣ ಬೇಳಿ ರೊಕ್ಕ ರೂಪಾಯಿ ಬೆಳ್ಳಿ ಬಂಗಾರ ಇಟ್ಟಲ್ಲಿ ಇದ್ಲೇ ಆಗ್ಲಿ, ಜೈನಾಪುರ ಹೋಗಿ ಮುಂದೆ ಕಲಿಯುಗದಾಗ ಐನಾಪುರ ಆಗಲಿ, ಕುರುಬರ ಗೌಡಿಗೆ ಹೋಗಿ ಮುಂದೆ ಕಲಿಯುಗದಾಗ ಜೈನರಿಗಾಗಲಿ ಅಂತಕ್ಕಂದ ಶ್ರಾಪ ಕೊಟ್ರು ಇದೇ ಧರ್ಮರು.
ನಿಮ್ಮ ಗೌಡ್ಕಿ ಜನ ಆಗ್ಲಿ ಆಗ್ಲಿ ಆಗ್ಲಿ. ಹೌದು, ಈ ಸದ್ಯ ಯಾರ ಗೌಡಿಕೆದಲ್ಲಿ?
ನೋಡ್ರಿ, ಆಗಿನ ಕಾಲದೊಳಗ ಜೈನಾಪುರ,
ಆಹಾ, ಈಗಿನ ಕಾಲಕ್ಕೆ ಅಥಣಿ ತಾಲೂಕು ಐನಾಪುರ.
ಮೋಳೆ ಐನಾಪುರ ಅಂತ ನಿಮ್ಗೆಲ್ಲರಿಗೂ ಗೊತ್ತದ.
ಹೌದ್ ಹೌದ್ ಹೌದು.
ಆ ಮೋಳೆ ಐನಾಪುರ ಆಗಿನ ಕಾಲದಾಗ ಜೈನಾಪುರ ಇತ್ತು.
ಈಗಿನ
ಈ ಒಳಗೆ ನಿಮ್ಮ ಗದ್ದಿಗೆ ಮ್ಯಾಗ ಕೂತಾರ ನಮ್ಮ ಅಪ್ಪದೇವರು ಇವರೇ ಶ್ರಾಪದಿಂದನೇ ಜೈನಾಪುರ ಹೋಗಿ ಜೈನಾಪುರ ಹೋಗಿ ಐನಾಪುರ ಆಗ್ಯದ.
ಸಿದ್ಧರು. ಜಾತಿ ಪಂಥ ಮತ ಇದನ್ನೇನು ನೋಡ್ಲಿಲ್ಲ, ಬಾಗಿ ಬಂದವ್ ನೋಡಿದ್ರು ಅವರು.
ಅಮೋಘ ಸಿದ್ಧ ಮುತ್ಯಾಗ ಜಾತಿಲ್ಲ ಭೇದಿಲ್ಲ, 18 ಬಗಡಿ ಜಾತಿ ಜನ.
ಹಾ ಹಾ ಹಾ.
ಅಮಸಿದ ಮುತ್ತನ ಭಕ್ತರದಾರ. ನಂಬು ನಂಬಲು ಮನವೇ ಹಂಬಲಿಸಿ ಕೆಡಬೇಡ.
ಕೆಡಬೇಡ ಕೆಡಬೇಡ.
ಕಂಬ ನಲಿಮೆಗೆ ನಂಬಿಗೆನೇ ಕಾರಣ.
ಕಾರಣ.
ನಮ್ಮ ಅಮೋಘ ಸಿದ್ಧ ಮುತ್ಯಾಗ ಜಾತಿಲ್ಲ ಭೇದಿಲ್ಲ.
ಇಲ್ಲ.
18 ಪಗಡಿ ಜಾತಿಯ ಭಕ್ತರ ಮನೆಯಾಗೆ ನಮ್ಮ ಅಪ್ಪ ದುಡಿತಾನ.
ಯಾವ ನಂಬಿಕೆ ಶ್ರದ್ಧಾ ಭಾವ ಭಕ್ತಿ ಇಟ್ಟು ದುಡಿತಾನ.
ತನ್ನ ಮಕ್ಕಳಿಗೆಲ್ಲ ಬರ್ತಾನೆ ಬೇಡ, ಭಕ್ತರಿಗೆಲ್ಲ ಭಾಗ್ಯ ಬೇಡ ಬಂದ ನಮ್ಮ ಅಪ್ಪ ಮುತ್ಯ.
ಬೇಡನಲ್ರಿಪ್ಪ.
ಅಂದ್ರೆ ಇಂಥ ಕಲಿಯುಗದೊಳಗ
ಟನ್ ಟನ್ ಗಟ್ಲೆ ಬಂಡಾರ ಹಾರಿಸುವಂತ 18 ವರ್ಗದ ಜನ ಅದಾರ.
ಅದೇ ಜೈನಾಪುರ ಗೌಡ್ರ ಕತ್ತಿ ಹಾಡಕತ್ತೀನಿ ಕೇಳ್ರಿ ಈಗ ಅದೇ ಕತ್ತಿ ಹಾಡುವುದ.
ಹೌದ ಯಪ್ಪ ಯಪ್ಪ ಯಪ್ಪ, ಹದಗೆಡ್ಸ್ಬ್ಯಾಡ ನೀ.